ಸರ್.
ಹೌದು ಹೌದು ಇದು ನೋಡ್ರಿ, ಬಸ್ಸಲ್ಲಿ ಯಾರೋ ಒಬ್ರು ನೋಡಿ ಹಿಂಗೆ ನೋಡಿ ಈ ಥರ ಬಾಳೆಹಣ್ಣುಗಳನ್ನೇ ಎಸ್ಕೊಂಡು ಹೋಗ್ತಾ ಇದ್ದಾರೆ ಈ ಬಸ್ಸಲ್ಲಿ ಕೂಳ್ತಿರೋರು. ದಯವಿಟ್ಟು ನಾನು ಎಲ್ಲ ಪ್ರವಾಸಿಗರಿಗೆ ಬಸ್ನಲ್ಲಿ ಬರ್ತಕ್ಕಂಥವ್ರಿಗೆ ನೋಡ್ರಿ, ಹಂಗೆ ಎಸ್ತೋದ್ರು ಬಟ್ ಏನಾಗುತ್ತೆ ಅಂದರೆ ಒಂದು ಪಕ್ಷ ಅದು ರೋಡಲ್ಲಿ ಬಿದ್ದರೆ ಹಿಂದ್ಗಡೆ ಬರೋ ವಾಹನಗಳು ಅದನ್ನ ಹರಿಸ್ಕೊಂಡು ಹೊರ್ಟೋಗುತ್ತೆ. ಅದೆಷ್ಟೋ ಕೋತಿಗಳು ಸಾವಿಗೆ ಒಳಪಟ್ಟಿದೆ. ದಯವಿಟ್ಟು ಇಂತಹ ತಪ್ಪುಗಳು ಮಾಡಬೇಡಿ. ಅದುವೇ ಅವ್ರು ಎಸೆಯೋದನ್ನು ಒಳಗಡೆ ಎಸ್ತಾರ, ಎಸೆಯಲ್ಲ. ಅವ್ರಿಗೆ ಕಣ್ಣಿಗೆ ಕಾಣಬೇಕು, ಕಣ್ಣಿಗೆ ಕುಕ್ಕಬೇಕು, ಅದು ಅದು ಬಂದು ಎತ್ಕೊಳ್ಳೋದು ಸೀನ್ ಕಾಣಬೇಕು, ಅದಕ್ಕೆ ಆ ರೀತಿ ಮಾಡ್ತಾರೆ. ದಯವಿಟ್ಟು ಅಂತಹ ತಪ್ಪುಗಳು ಮಾಡಬೇಡಿ. ಅಂತಹ ತಪ್ಪುಗಳಿಂದ ಏನಾಗುತ್ತೆ, ಅವುಗಳ ಪ್ರಾಣ ಹಾನಿಯಾಗುತ್ತೆ. ನೋಡ್ಕೊಳ್ಳಿ, ಅವ ಅದು ಯಾರೋ ಒಳಗಡೆ ಬಸ್ಸಲ್ಲಿ ಕೂತಿದ್ದಾರೆ, ರಸ್ತೆ ಉದ್ದಕ್ಕೂ ಎಸ್ಕೊಂಡು ಬರ್ತಾ ಇದ್ದಾರೆ. ಒಂದಷ್ಟು ಜನ ಅಂತಾರೆ, ಈಗ ನೀನು ಹೋಗಿ ಹೇಳೋ ಅವ್ರಿಗೆ, ಅವ್ರಿಗೆ ಹೇಳಕ್ಕದ್ದ ಗುರು, ಹಾಂ ಈ ರೀತಿ ಮೆಸೇಜ್ ಕೊಟ್ಟಿದ್ದೀನಿ. ಈ ರೀತಿ ಮೆಸೇಜ್ ಕೊಡೋದು ಏನಪ್ಪ ಅಂದರೆ, ಎಲ್ಲ ಬಸ್ನಲ್ಲಿ ಚ ಏನೋ ವಾಹನದಲ್ಲಿ ಪ್ರಯಾಣ ಮಾಡ್ತಕ್ಕಂಥವ್ರು ಇಂತಹ ತಪ್ಪುಗಳು ಮಾಡಬಾರ್ದು ಅಂತ ಅರಿತುಕೊಳ್ಳಲಿ ಅಂತ, ಅರ್ಥ ಆಯ್ತಾ? ಈ ಥರ ತಪ್ಪುಗಳು ಮಾಡಬಾರ್ದು ಅಂತ ಅರಿತುಕೊಳ್ಳಲಿ ಅಂತ ನಾನು ಮೆಸೇಜ್ ಕೊಡ್ತಾ ಇದ್ದೀನಿ ಅಷ್ಟೇ. ಅವ್ರು ಎಲ್ಲೆಲ್ಲಿ ಕೋತಿ ಕಾಣಿಸುತ್ತೆ ಅಲ್ಲಿ ಎಸೆಯೋದು, ಆ ಕೆಲಸ ಮಾಡ್ತಾವ್ರೆ. ಅದೇನಾರು ಆಕಸ್ಮಿಕವಾಗಿ ಏನು ಹಿಂದೆ ಬರೋ ವಾಹನಕ್ಕೆ ಸಿಕ್ಬಿಟ್ರೆ ಹಾಂ ಏನಾಗುತ್ತೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಕೈಲೇ ಹಿಡ್ಕೊಂಡು ಕೂತವ್ರೆ ಯಾರೋ ಒಬ್ರು ಲೇಡೀಸು. ಹಾಂ ನೋಡಿ ಹಿಂಗೆ ಹೆಸ್ರು. ಹ್ಞೂ ನೋಡ್ರಿ ನೋಡ್ರಿ, ಅವು ನೋಡೇ ಇಲ್ಲ ಪಾಪ. ನೋಡಿ ಅಲ್ಲೇ, ಹಾಂ ನೋಡ್ರಿ ರೋಡ್ಗೆ ಬತ್ತಾ ನೋಡ್ಕೊಳ್ಳಿ ನೋಡ್ರಿ, ಹಾಂ ರೋಡ್ಗೆ ನುಗ್ತಾವು. ಈ ಕೆಲಸ ಆಗ್ಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಲ್ವಣ್ಣ? ರೋಡ್ ಬತ್ತಲ್ವಣ್ಣ?
ಹೌದು ಸರ್.
ಹಾಂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದು ರೋಡ್ಗೆ ಬತ್ತು, ಹಿಂದ್ಗಡೆ ಬರೋ ವಾಹನಕ್ಕೆ ಅವೇನಾಗುತ್ತೆ, ಪ್ರಾಣಕ್ಕೆ ಹಾನಿಯಾಗುತ್ತೆ. ಸೊ ಎಲ್ಲ ಏನೋ ಬಸ್ನಲ್ಲಿ ಚಲಿಸ ವಾಹನ ಚಲಿಸ ಪ್ರಯಾಣ ಮಾಡ್ತಕ್ಕಂಥವ್ರಿಗೆ ನಾನು ಈ ಮೆಸೇಜ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಸ್ನಲ್ಲಿ ಸಂಚಾರ ಮಾಡ್ತಕ್ಕಂಥವ್ರು ಅದು ರೋಡ್ಗೆ ಬರೋ ಥರ, ಅದು ಆಕಸ್ಮಿಕವಾಗಿ ನೀವು ಎಸೀತಕ್ಕಂಥದ್ದು ಪೂರಕವಾಗಿರಲ್ಲ, ಆಕಸ್ಮಿಕವಾಗಿ ರೋಡ್ ಬಂದ್ಬಿಡ್ತದೆ. ಆ ಕೆಲಸ ಮಾಡಬೇಡಿ. ಅದು ಯಾರೋ ಬಸ್ಸಲ್ಲಿ ಕೂತಿದ್ದಾರೆ, ಸಿಕ್ಕ ಸಿಕ್ಕ ಜ ದಾರಿಲೆಲ್ಲ ಒಂದೊಂದು ಎಸ್ಕೊಂಡು ಬರ್ತಾನೆ ಇದ್ದಾರೆ. ಈ ಕೆಲಸ ಆಗಬಾರ್ದು ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಪ್ಪ ಅಷ್ಟೇ, ಇನ್ನೇನೂ ಇಲ್ಲ, ಇಷ್ಟೇ ಮೆಸೇಜು. ಧನ್ಯವಾದಗಳು. ಏನು ಡೋರ್ ಅಳ್ಳಾಡ್ತದೆ ಯಾಕೆ ಅಣ್ಣ ಹಿಂಗೆ ನಿಲ್ಲಿಸ್ಬಿಟ್ರು?
ಹಿಂಗೆ ಗೇರ್ಗೆ ಬಿದ್ದಿಲ್ಲ ಅನ್ಸುತ್ತೆ. ಹಾಂ, ನೋಡಿ ಹಿಂಗಿರ್ಬೇಕು, ನಿಧಾನಕ್ಕೆ ಹೋಗ್ಬೇಕು. ಅಣ್ಣವ್ರು ಸೂಪರ್ ಡ್ರೈವಿಂಗು, ಆರಾಮಾಗಿ ಹೋಯ್ತವ್ರೆ ನಿಧಾನಕ್ಕೆ. ಹಂಗಿರ್ಬೇಕು ಡ್ರೈವಿಂಗ್ ಅಂದರೆ.